ಹಾಯ್ ಎಲ್ಲರಿಗೂ. ಬಾಳೆಹಣ್ಣಿರ್ಬೋದು, ಹಾಗೆ ಬಾಳೆ ಎಲೆ ಇರ್ಬೋದು, ಸಾಂಪ್ರದಾಯಿಕವಾಗಿ ಇರ್ಬೋದು ಅಥವಾ ಪ್ರತಿನಿತ್ಯದ ಬಳಕೆಯಲ್ಲಿ ಎಷ್ಟು ಪ್ರಾಮುಖ್ಯತೆ ಉಂಟು ಅಂತ ಹೇಳಿ ನಮಗೆ ಗೊತ್ತೇ ಇರ್ತದೆ. ಇವತ್ತಿನ ವಿಡಿಯೋದಲ್ಲಿ ಬಾಳೆ ಹೂವಿನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಈ ಹೂವನ್ನು ಸೇವನೆ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ನಾವು ಹೆಚ್ಚಿಸ್ಕೊಳ್ಬೋದು. ಹಾಗಾಗಿ ರೋಗಕಾರಕವಾದಂತಹ ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ತಡೀತದೆ. ಇಷ್ಟೇ ಅಲ್ಲದೆ ಈ ಹೂವನ್ನು ಸೇವನೆ ಮಾಡೋದ್ರಿಂದ ಮಲೇರಿಯಾ ರೋಗವನ್ನು ಕೂಡ ತಡೆಗಟ್ಬೋದು ಅಂತ ಹೇಳ್ತಾರೆ. ಬಾಳೆಹೂವು ಅಧಿಕ ಪ್ರಮಾಣದ ಫೈಬರ್ ಹಾಗೆ ಖನಿಜ ಅಂಶಗಳಿಂದ ಸಮೃದ್ಧವಾಗಿದೆ. ಈ ಹೂವಿನಲ್ಲಿರುವಂತಹ ಫೈಬರ್ ಇರ್ಬೋದು, ಹಾಗೆ ಕಬ್ಬಿಣದ ಅಂಶ ಇರ್ಬೋದು, ರಕ್ತದ ಕಣಗಳನ್ನು ಹೆಚ್ಚಿಸುವಲ್ಲಿ ಸಹಾಯಕ್ಕೆ ಬರ್ತದೆ. ಇದನ್ನು ಸೇವನೆ ಮಾಡೋದ್ರಿಂದ ಸಕ್ಕರೆ ಮಟ್ಟವನ್ನು ಕೂಡ ನಾವು ಕಡಿಮೆ ಮಾಡ್ಕೊಳ್ಬೋದು. ಇನ್ನೊಂದು, ಗರ್ಭಿಣಿಯರ ಆರೋಗ್ಯದಲ್ಲಿ ಗರ್ಭಾಶಯದ ಆರೋಗ್ಯವನ್ನು ಕಾಪಾಡ್ತದೆ. ಹಾಗೆಯೇ ಹೆಚ್ಚಿನ ರಕ್ತಸ್ರಾವವಾಗುವಂಥದ್ದಿರ್ಬೋದು, ಮಲಬದ್ಧತೆ ಇರ್ಬೋದು, ಹಾಗೆಯೇ ಎದೆ ಹಾಲನ್ನು ಹೆಚ್ಚಿಸುವಲ್ಲಿ ಇದು ಸಹಾಯವನ್ನು ಮಾಡ್ತದೆ. ಬಾಳೆ ಹೂವಿನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಉಂಟು. ಹಾಗಾಗಿ ದೇಹಕ್ಕೆ ಕ್ಯಾನ್ಸರ್ ಇರ್ಬೋದು ಅಥವಾ ಇತರ ಕಾಯಿಲೆಗಳು ಬಾರದಂತೆ ಇದು ತಡೆಗಟ್ತದೆ. ನಾನೀಗ ತೋರಿಸ್ತಾ ಇದ್ದೇನಲ್ಲ, ಇದು ಬಾಳೆಕಾಯಿಯ ಹೂವು. ಸಾಧಾರಣ ನೇರಳೆ ಮಿಶ್ರಿತವಾಗಿ ಇರ್ತದೆ. ಬೇರೆ ಬೇರೆ ಜಾತಿಯ ಬಾಳೆಹಣ್ಣಿನ ಹೂಗಳು ಉದ್ದಕ್ಕಿರ್ಬೋದು, ಸಣ್ಣ ಕೂಡ ಇರ್ತದೆ. ಇದು ಬಾಳೆ ಹೂವಿನಲ್ಲಿರುವಂತಹ ಸಣ್ಣ ಸಣ್ಣ ಹೂಗಳು. ಇದರ ಒಳಗಡೆ ದ್ರವ ಇರ್ತದೆ. ಇದನ್ನು ಕುಡಿಲಿಕ್ಕೋಸ್ಕರ ದುಂಬಿಗಳು ಹಾಗೆ ಕೀಟಗಳು ಕೂಡ ಬರ್ತದೆ. ಇನ್ನೊಂದು ಮುಖ್ಯವಾಗಿ ಪಿರಿಯಡ್ಸ್ ಆದಂತಹ ಸಮಯ ಅತಿಯಾಗಿ ಹೊಟ್ಟೆ ನೋವು ಬರುವಂಥದ್ದು, ಇದಕ್ಕೆ ಈ ಹೂವನ್ನು ಸೇವನೆ ಮಾಡೋದು ತುಂಬ ಉತ್ತಮ. ಬಾಳೆ ಹೂವನ್ನು ಸಣ್ಣ ಮೆಣಸು ಹಾಗೆಯೇ ಸ್ವಲ್ಪ ಜೀರಿಗೆಯನ್ನು ಹಾಕಿ ಬೇಯಿಸಬೇಕು. ಅದಕ್ಕೆ ಸ್ವಲ್ಪ ಅರಶಿನ ಪುಡಿ ಹಾಗೆಯೇ ಸ್ವಲ್ಪ ಉಪ್ಪನ್ನು ಹಾಕಿ ಕುಡಿಯುವುದು ಗರ್ಭಾಶಯದ ಆರೋಗ್ಯಕ್ಕೆ ಉತ್ತಮ ಅಂತ ಹೇಳ್ತಾರೆ. ಬಾಳೆ ಹೂವಿನಲ್ಲಿ ಮೆಗ್ನೀಷಿಯಂ ಅಂಶ ಉಂಟು. ಹಾಗಾಗಿ ಆತಂಕ ಆಗುವಂಥದ್ದಿರ್ಬೋದು ಅಥವಾ ಮನಸ್ಥಿತಿ ಬದಲಾವಣೆ ಇರ್ಬೋದು, ಇಂತಹ ಸಮಸ್ಯೆಗಳನ್ನು ನಿಯಂತ್ರಣಕ್ಕೆ ತರ್ತದೆ. ಇದನ್ನು ಸೇವನೆ ಮಾಡೋದ್ರಿಂದ ಹೃದಯದ ಆರೋಗ್ಯವನ್ನು ಕೂಡ ನಾವು ಕಾಪಾಡ್ಕೊಳ್ಬೋದು. ಈ ಹೂವಲ್ಲಿ ಫೈಬರ್ ಅಂಶ ಹೇರಳವಾಗಿ ಇರೋದ್ರಿಂದ ಜೀರ್ಣಕ್ರಿಯೆ ಸರಿಯಾಗಿ ಆಗ್ತದೆ, ಹಾಗೆ ಮಲಬದ್ಧತೆಯ ಸಮಸ್ಯೆ ಕೂಡ ಇರುವುದಿಲ್ಲ. ಬಾಳೆ ಹೂವಿನಲ್ಲಿ ಎಲುಬಿನ ಆರೋಗ್ಯವನ್ನು ಕಾಪಾಡುವಂತಹ ಮಿನರಲ್ಸ್ಗಳನ್ನು ಕೂಡ ಒಳಗೊಂಡಿದೆ. ನ್ಯಾಚುರಲ್ ಆಗಿ ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಪರ್ಟಿ ಇದರಲ್ಲಿ ಇರೋದ್ರಿಂದ ಸ್ಕಿನ್ ಇನ್ಫೆಕ್ಷನ್ ಏನೇ ಇದ್ರೂ ಇದನ್ನು ಗುಣಪಡಿಸ್ತದೆ. ಆ್ಯಂಟಿ ಇನ್ಫ್ಲಮೇಟರಿ ಗುಣ ಕೂಡ ಈ ಹೂವಲ್ಲುಂಟು. ಹಾಗಾಗಿ ನಮ್ಮ ಕಿಡ್ನಿಯ ಫಂಕ್ಷನ್ ಕರೆಕ್ಟಾಗಿ ಆಗುವ ಹಾಗೆ, ಹಾಗೆಯೇ ಏಜ್ ಆಗದ ಹಾಗೆ, ಅಂದರೆ ಚರ್ಮ ಸುಕ್ಕುಗಟ್ಟದಂತೆ ಇದು ತಡೆಗಟ್ತದೆ. ಇಷ್ಟೇ ಅಲ್ಲ, ಬಾಳೆ ಹೂವನ್ನು ಸೇವನೆ ಮಾಡೋದ್ರಿಂದ ಇನ್ನೂ ಕೂಡ ಅನೇಕ ಲಾಭಗಳುಂಟು. ಈ ಹೂವನ್ನು ಬೇರೆ ಬೇರೆ ಖಾದ್ಯಗಳಲ್ಲಿ ಬಳಸಲಾಗ್ತದೆ. ಸಾಂಬಾರು ಇರ್ಬೋದು, ಚಟ್ನಿ ಇರ್ಬೋದು. ತುಳುವಿನಲ್ಲಿ ಇದಕ್ಕೆ ಪೂಂಬೆ ಅಂತ ಕರೀತಾರೆ. ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲೇ ನಮಗೆ ಬೇಕಾಗುವಂತಹ ಔಷಧಿಗಳು ಇದ್ದೇ ಇರ್ತದೆ. ನಾವು ಅದನ್ನು ಗುರುತಿಸಿ ಅದನ್ನು ಸೇವಿಸಬೇಕು. ಸೇವಿಸುವ ಮೊದಲು ಇದು ಆರೋಗ್ಯಕ್ಕೆ ಸೂಕ್ತವಾ ಇಲ್ಲವಾ ಅಂತ ಹೇಳಿ ತಿಳಿದುಕೊಂಡ ಮೇಲೆ ಇದನ್ನು ಸೇವಿಸುವುದು ಉತ್ತಮ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಬಾಳೆಹೂವನ್ನು ನಾವು ಯಾಕೆ ತಿನ್ನಬೇಕು ಅಂತ ಹೇಳಿ ಈ ವಿಡಿಯೋದ ಮೂಲಕ ತಿಳಿಸ್ಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank for watching. Bye bye.